ಯುವ ಜನತೆ ಸಮಾಜ ತಿದ್ದುವ ಕೆಲಸವನ್ನ ಮಾಡಬೇಕು. ಪ್ರಾಂಶುಪಾಲ ಡಾಕ್ಟರ್ ಹನುಮಂತರಾಯ ಎಸ್ಆರ್. ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವ ಹಾಗೂ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ನೀಡುವ ಜವಾಬ್ದಾರಿ ಹೊಂದಿರುವ ಯುವ ಜನತೆ ಮುಂದೆ ಸಮಾಜದ ಅಂಕಗಳನ್ನ ತಿದ್ದುವ ಹಾಗೂ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಗಳನ್ನ ನೀಡುವ ಕೆಲಸವನ್ನ ಮಾಡಬೇಕಾಗಿದೆ ಎಂದು ಬುಕ್ಕಾಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಹನುಮಂತರಾಯ ಎಸ್ಆರ್ ಅವರು ಅಭಿಪ್ರಾಯವನ್ನ ಪಟ್ಟರು. ಅವರು ಮಂಗಳವಾರ ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡೆ, ಎನ್ಎಸ್ಎಸ್, ಯುವ red cross, I Q A C placement cell ಹಾಗೂ ಇತರೆ ಕಾರ್ಯಚಟುವಟಿಕೆಗಳ ಸಮಾರೋಪ ಸಮಾರಂಭ ಸ್ಪಂದನ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಭಾರತ ಯುವಜನರನ್ನ ಹೊಂದಿರುವ ಅತಿ ದೊಡ್ಡ ದೇಶವಾಗಿದ್ದು, ಯುವಕರ ಸಂಖ್ಯೆ ಹೆಚ್ಚಿರುವ ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ಕೌಶಲ್ಯ ಭರಿತ ಯುವಜನ ದೇಶದ ಸಂಪತ್ತು. ದೇಶದ ಉನ್ನತಿಗೆ ಅವರ ಪಾತ್ರ ಏಳಿದಾಗುತ್ತದೆ. ದುಡಿಯುವ ಕೈಗಳು ಹೆಚ್ಚಿದಷ್ಟು ಮನೆ ಲಾಭದಾಯಕವಾಗುತ್ತದೆ. ಯುವ ಪಡೆ ಇರುವ ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ಸಮಾಜಕ್ಕೆ ಮೌಲ್ಯಯುತವಾದ ಸಂಸ್ಕಾರವಂತ ಯುವ ಸಮಾಜದ ಅವಶ್ಯಕತೆ ಇದೆ. ಸಮಾಜದ ಮೌಲ್ಯಗಳನ್ನ ಹೆಚ್ಚಿಸುವ, ಅಂಕುಡೊಂಕುಗಳನ್ನ ತಿದ್ದುವ, ದೀನದಲಿತರಿಗೆ ಆಶಾಕಿರಣವಾಗಬಲ್ಲ, ಆಸಕ್ತರಿಗೆ ಸಹಾಯ ಮಾಡಬಲ್ಲ ಯುವ ಜನರ ಅವಶ್ಯಕತೆ ಇದೆ. ಆದ್ದರಿಂದ ನೀವೆಲ್ಲರೂ ಸಿಗುವ ಅವಕಾಶಗಳನ್ನ ಬಳಸಿಕೊಂಡು ಉತ್ತಮ ಸಾಧನೆಗೆ ಮುಂದಾಗಬೇಕು. ಮೌಲ್ಯಗಳಿಲ್ಲದ ಜೀವನ ತಳಪಾಯವಿಲ್ಲದ ಮನೆಯಂತೆ, ಎಂದಿಗೂ ಬಾಳಿಕೆ ಬರುವುದಿಲ್ಲ ಹಾಗೂ ಸಮಾಜಕ್ಕೆ ಮಾದರಿಯಾಗಲಾರದು. ಎನ್ಎಸ್ಎಸ್ ಶಿಬಿರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿಮ್ಮನ್ನ ಸಮಾಜದಲ್ಲಿ ಅಂಜಿಕೆ ಇಲ್ಲದೆ ಎದ್ದು ನಿಲ್ಲುವಂತೆ ಮಾಡುತ್ತವೆ. ಭಯ ಭೀತಿಯಿಂದ ಮುಕ್ತವಾಗಿ ಸಮಾಜದ ದುಷ್ಟ ಆಲೋಚನೆಗಳು, ಆಚರಣೆಗಳ ವಿರುದ್ಧ ಎದ್ದು ನಿಂತು ಪ್ರತಿಭಟಿಸುವ ಧೈರ್ಯವನ್ನ ತುಂಬುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ನಾಗಭೂಷಣ ಬಗ್ಗನಡು, ವಿದ್ಯಾರಣ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಈರಣ್ಣ ಉಯಿಲ್ದೊರೆ, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ವಸಂತಕುಮಾರ್ ಎನ್, ಸಹ ಪ್ರಾಧ್ಯಾಪಕರಾದ ಧರಣೇಂದ್ರ ಕುಮಾರಿ, ಡಾಕ್ಟರ್ ಮಂಜುನಾಥ್, ಶಾರ್ವರಿ ಅಮೃತ್, ಡಾಕ್ಟರ್ ಖಲೀದಾ ಖಾನ್, ಶ್ರೀನಿವಾಸ್ ಸಜ್ಜಿ ಸೇರಿದಂತೆ ಇನ್ನಿತರೆ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ರೆಡ್ ಕ್ರಾಸ್ ಇವೆಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ನಮ್ಮ ವೇದಿಕೆಯನ್ನು ಆಯೋಜನೆ ಮಾಡಿದ್ವಿ. ಈ ವೇದಿಕೆಗೆ ನಮ್ಮ ಜನಪ್ರಿಯ ನಾಯಕರು, ಮತ್ತೆ ನಮ್ಮ ಕಾಲೇಜಿನ ನಿರ್ಮಾಣ ಮಾತ್ರ ಅಂದ್ರೆ ಕೂಡ ತಪ್ಪಿಲ್ಲ. ಅವರು ಅನ್ಯ ಕಾರ್ಯ ನಿಮಿತ್ತ ಬಂದಿಲ್ಲ. ಅವರಿಗೆ ನಾನು ಧನ್ಯವಾದನ ಹೇಳ್ತಾ, ಅವರಿಗೆ ಬರಬೇಕಾಗಿತ್ತು. ಅವರು ಒಂದು ದೇವಸ್ಥಾನದ ಕಾರ್ಯದಲ್ಲಿ ನಿರತರಾಗಿದ್ದರಿಂದ ಅವ್ರು ಬರೋಕ್ಕಾಗಿಲ್ಲ ಅಂತ ನಾನು ಸಂದೇಶ ಕಳಿಸಿದ್ರು. ಆದರೂ ಸಹ ಅವರು ನಮ್ಮ ಕಾಲೇಜಿಗೆ ನಿರಂತರವಾಗಿ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಮತ್ತೆ ಇವತ್ತು ಈ ನಮ್ಮ ಕಾಲೇಜಿನ ಒಂದು ಸಮಾರಂಭ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಲೇಜಿಗೆ ಆಗಮಿಸಿದರು ನನ್ನ ಸ್ನೇಹಿತರು, ಆತ್ಮೀಯರು ಆದಂತಹ ನಮ್ಮ ನಾಗಭೂಷಣ್ ಬಗ್ನಾಡ್ ಅವರೇ. ಅವರು ಅವರು ನಾನು ಪಿ ಎಚ್ ಡಿ ಜೊತೆಯಲ್ಲಿ ಮಾಡಿದ್ವಿ. ಮತ್ತೆ ಅವತ್ತಿಂದ ಇವತ್ತು ಕೂಡ ನಾವು ತುಂಬಾ ಹತ್ತಿರವಾಗಿ ಅವಾಗವಾಗ ಮಾತಾಡ್ತಾ ಇದ್ವಿ. ನಾನು ಮಧುಗಿರಿಯಲ್ಲಿದ್ದಾಗ ಅವರು ಏನು ಒಂದು ಮೀಟಿಂಗ್ ಬಂದಿದ್ರು, ಒಂದು ಸೆಮಿನಾರ್ ಬಂದಿದ್ರು. ಅವತ್ತು ಕೂಡ ಇದೇ ರೀತಿಯಾಗಿ ನಾವು ಆತ್ಮೀಯವಾಗಿದ್ವಿ ನಮ್ಮ ನಾಗಭೂಷಣ್ ಸರ್ ಅವರೇ. ನಂತರ ವಿಶೇಷ ಉಪನ್ಯಾಸ ಕೊಡೋದಕ್ಕೆ ನಮಗೆ ನಮ್ಮ ಸ್ನೇಹಿತರು ಆದಂತಹ ನಮ್ಮ ಪಕ್ಕದ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಈರಣ್ಣ ಸರ್ ಅವರೇ ಮತ್ತು ಸರ್ಕಾರಿ ಏನು ಜೂನಿಯರ್ ಕಾಲೇಜಿನ ಪ್ರಿನ್ಸಿಪಾಲ್ ಆದಂತಹ ವಸಂತ್ ಕುಮಾರ್ ಅವರೇ ಮತ್ತು ನಮ್ಮ ಕಾಲೇಜಿನ ಸಿ ಡಿ ಸಿ ಸಮಿತಿಯ ಸದಸ್ಯರೇ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರೇ ಮತ್ತು ನಮ್ಮ ಕಾಲೇಜಿನ ಎಲ್ಲ ಸಹಾಯಕ ಮತ್ತು ಸಹ ಪ್ರಾಧ್ಯಾಪಕರುಗಳೇ ಮತ್ತು ನಮ್ಮ ಕಾಲೇಜಿನ ಅಧೀಕ್ಷಕರಾದಂತಹ ಪುಟ್ಟ ಪುಟ್ಲಿಂಗಪ್ಪರವರೇ ಮತ್ತು ದೈಹಿಕ ಶಿಕ್ಷಕರಾದಂತಹ ಶ್ರೀನಿವಾಸರವರೇ ಮತ್ತು ನನ್ನ ಕಾಲೇಜಿನ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನೀವು ಹಿರಿಯರು ಬೀಳ್ಕೊಡುಗೆ ಸಮಾರಂಭ. ನೀವು ಮೂರು ವರ್ಷ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಒಂದು ಉತ್ತಮ ಸಮಾಜ ಮುಖಿಯಾಗಿ ನೀವು ಹೊರಗಡೆ ಹೋಗಬೇಕಾಗಿದೆ. ಆದ್ರಿಂದ ಈ ಸಮಾಜ ಒಳ್ಳೆಯ ಒಂದು ಮೌಲ್ಯಯುತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ನೀವು ಆ ಸಮಾಜವನ್ನ ತಿದ್ದುವ ಕಾರ್ಯದಲ್ಲಿ ನೀವು ಪಾಲ್ಗೊಳ್ಳಬೇಕಾಗಿದೆ. ಅಂದ್ರೆ ನಮ್ಮ ದೇಶ ಯುವ ದೇಶ ಅಂತ ಹೇಳ್ತೀವಿ. ಆ ಯುವ ದೇಶ ಅಂದ್ರೆ ನಮ್ಮ ಯುವಕರು ಇಡೀ ದೇಶವನ್ನ ಒಂದು ಅಭಿವೃದ್ಧಿ ಎಡೆಗೆ ಕೊಂಡೊಯ್ಯೋದಕ್ಕೆ ನಮ್ಗೆ ಯುವಕರ ಪಾತ್ರ ತುಂಬಾ ಮಹತ್ವದ್ದಾದಂತ ನಾವು ಹೇಳ್ಬೋದು. ಅಂದ್ರೆ ಇವತ್ತು ಯುವಕರು ಅಂದ್ರೆ ಎಂತ ಯುವಕರು ಅಂದ್ರೆ ವಿದ್ಯೆ ಎಂಬುದು ಸಾಧಕನ ಸೊತ್ತೆ ಹೊರತು ಸೋಮಾರಿಯ ಸೊತ್ತಲ್ಲ. ಅಂದ್ರೆ ನಮ್ಮ ದೇಶ ಯುವ ಪಡೆ ಅಂತ ಹೇಳ್ತೀವಿ ನಾವು. ಆ ಯುವ ಪಡೆ ಅಂದ್ರೆ ಕೌಶಲ್ಯ ಭರಿತ ಯುವ ಪಡೆ.
ಇಡೀ ದೇಶವನ್ನ ಅಭಿವೃದ್ಧಿ ಕೊಂಡೊಯ್ಯುವಂತ ಯುವ ಪಡೆ ಇವತ್ತು ಬೇಕಾಗಿದೆ. ಅಂತ ಯುವ ಪಡೆ ಯಾವ ದೇಶದಲ್ಲಿರುತ್ತೆ ಆ ದೇಶ ತ್ವರಿತವಾಗಿ ಆರ್ಥಿಕ ಪ್ರಗತಿಯನ್ನು ಸಾಧನೆ ಮಾಡುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶದ ಯುವಕರು ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಬೇಕು. ಅಂತ ಯುವ ಶಕ್ತಿ ಇವತ್ತು ನಮ್ಮ ದೇಶದಲ್ಲಿ ಕೂಡ ನಮ್ಮ ಕಾಲೇಜಿನಲ್ಲಿ ಇದೆ. ಅಂತ ಯುವ ಶಕ್ತಿ ತಮ್ಮದೇ ಆದ ರೀತಿಯಲ್ಲಿ ದೇಶದ ಪ್ರಗತಿಗೆ ತಾವು ಪಾಲ್ದಾರರಾಗಬೇಕಂತ ನಾನು ಹೇಳ್ತಾ, ಅದ್ರ ಜೊತೆಗೆ ಒಂದು ನಾಣ್ಣುಡಿ ಇದೆ, "A spark neglected burns the house." ಅಂದ್ರೆ ಒಂದು ಚಿಕ್ಕ ಕಿಡಿ ಯಾವ ರೀತಿಯಾಗಿ ಮನೆಯನ್ನ ಏನೋ ನಾಶ ಮಾಡುತ್ತೆ ಅಂತಂದ್ರೆ, ಆ ಕಿಡಿ ಯಾವ್ದಂದ್ರೆ ಇಂದಿನ ದೇಶದ ಯುವಕರು. ಈ ಯುವಕರು ಒಂದು ಅಭಿವೃದ್ಧಿಯ ಕಿಡಿಯನ್ನ ದೇಶಕ್ಕೆ ಹಚ್ಚಿದ್ರೆ ಖಂಡಿತ ಇಂಡಿಯಾ ಇದೆ ಒನ್ ಆಫ್ the development ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಆ ರೀತಿಯಾಗಿ ಅಂತ ಒಂದು ಉತ್ತಮ ಭವಿಷ್ಯವನ್ನು ಇಟ್ಕೊಂಡು ನೀವು ಮುಂದೆ ಸಾಗಬೇಕು. ಮತ್ತೆ ನಿಮ್ಮ ಪಾತ್ರ ಏನು ಈ ಸಮಾಜಕ್ಕೆ ಹೆಚ್ಚಿನ ಒಂದು ಅಭಿವೃದ್ಧಿ ಕೊಳ್ಳೋದಕ್ಕೆ ಮತ್ತೆ ಈ ಸಮಾಜದಲ್ಲಿ ಅನೇಕ ಒಳಗುಗಳಿದ್ದಾವೆ ಅಥವಾ ಮೇ ಏನು ಬದಲಾವಣೆ ತರಬೇಕಂದ್ರೆ ನಿಮ್ಮಂತ ಯುವಕರು ಇದಕ್ಕೆ ತುಂಬಾ ದೇಶಕ್ಕೆ ಬೇಕಾಗಿದೆ. ಅದ್ರ ಜೊತೆಗೆ ನಮ್ಮ ಬಗ್ನಾಡ್ ಸರ್ ಅವರು ಹೇಳಿದ್ರು, ಏಕಲವ್ಯ ಮತ್ತೆ ಋಗ್ವೇದ, ಯಜುರ್ವೇದ ಅಂದ್ರೆ ಯಾವ ರೀತಿಯಾಗಿ ತಾರತಮ್ಯಗಳಿದ್ವು ಅಂದ್ರೆ ಅವೆಲ್ಲವೂ ಕೂಡ ಯಾಕಿತ್ತು ಅಂತಂದ್ರೆ ನಮ್ಮಲ್ಲಿರುವಂತಹ ಮೂಢನಂಬಿಕೆಗಳು. ಆ ಮೂಢನಂಬಿಕೆಗಳನ್ನ ಕಿತ್ತು ತೆಗಿಬೇಕಂದ್ರೆ ಇವತ್ತು ಶಿಕ್ಷಣ ನಮ್ಗೆ ಬೇಕಾಗಿದೆ. ಆ ಶಿಕ್ಷಣ ಇದ್ದಾಗ ಮೂಢನಂಬಿಕೆ ಹತ್ತುಗಳು ಸಹಿದಿಲ್ಲ. ಅಂತ ಒಂದು ಶಿಕ್ಷಣವನ್ನ, ಉನ್ನತ ಶಿಕ್ಷಣವನ್ನು ಪಡೆದು ನೀವು ದೇಶದ ಮತ್ತು ಈ ಊರಿನ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ ಒಂದು ಉತ್ತಮ ಏನು ಆ ಮಕ್ಕಳಾಗಿ ಬಾಳ್ರಿ, ನಿಮ್ಮ ಜೀವನ ಉಜ್ವಲ ಆಗಲಿ ಅಂತ ನಾನು ಆಶಿಸ್ತಾ, ಮತ್ತೆ ಒಂದು ಚಿಕ್ಕ ಒಂದು ಕಥೆಯನ್ನು ಹೇಳಿ ನನ್ನ ಏನು ಈ ಅಂತಿಮ ಭಾಷಣ, ಅಂದ್ರೆ ಲಾಸ್ಟ್ ಬಟ್ not least ಅಂತ ಹೇಳಿ ನಾನು ಯಾಕೆ ಹೇಳ್ತೇನೆ ಅಂತಂದ್ರೆ, ಈಗ ವೇದಿಕೆ ಮೇಲೆ ನನ್ನ ಶಿಷ್ಯ ಇದ್ದಾರೆ ನವೀನ್ ಕುಮಾರ್ ಅಂತೇಳಿ. ಈಗ ತಾನೇ ನಮ್ಮ ಶಿಷ್ಯನಿಗೆ ನಾವು ಆನರ್ ಮಾಡ್ತೀವಿ. ಏನಕ್ಕೆ ಮಾಡಿದ್ವಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು. ನನ್ನ ಶಿಷ್ಯ ಉತ್ತಮ ಎನ್ ಎಸ್ ಎಸ್ ವಿದ್ಯಾರ್ಥಿ. ನಾನು ಏನು ಮಧುಗಿರಿ ಕಾಲೇಜಲ್ಲಿ ಇದ್ದಾಗ ನಾನು ತುಂಬಾ ಯಾವ ಎಲ್ಲೇ ಯಾವುದೇ ಕೆಲಸ ಆದ್ರೂ ಕೂಡ ನಾನು ಹೇಳ್ತಾ ಇದ್ದೆ. ಅಂತ ವಿದ್ಯಾರ್ಥಿ ಇವತ್ತು ಉತ್ತಮ ಸಾಧನೆ ಮಾಡಿದಾನೆ. ಏಕಂದ್ರೆ ಅವನು ಜೆ ಆರ್ ಎಫ್ ಮಾಡ್ಕೊಂಡಿದ್ದಾನೆ. ಆ ಜೆ ಆರ್ ಎಫ್ ಮಾಡ್ಕೊಳ್ಳೋ ಜೊತೆಗೆ ಇವತ್ತು ನಮ್ಮ ಸ್ನೇಹಿತರ ಜೊತೆಯಲ್ಲಿ ಜೊತೆ ಅವರು ಅವರ ಅಂಡರಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದಾನೆ. ಅಂದ್ರೆ ವಿದ್ಯಾರ್ಥಿಗಳು ಎಲ್ಲಿ ಗುರಿ ಇದೆ, ಆ ಗುರಿ ಹಿಂದ್ಗಡೆ ಏನು ನಿಮ್ಮ ವಿದ್ಯಾರ್ಥಿಗಳು, ಅದರ ಹಿಂದ್ಗಡೆ ವಿದ್ಯಾ ಏನು ಗುರು ಇದ್ರೆ ಖಂಡಿತ ನೀವು ಸಾಧನೆ ಮಾಡ್ತಾರ. ಅದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ನಮ್ಮ ನವೀನ್ ಕುಮಾರ್ ಅವರು. ಪ್ರತಿಯೊಂದು ಕೂಡ ನಾವು ಏನ್ ಹೇಳಿದ್ರೆ ಬರ್ತಾನೆ ಇರಲಿಲ್ಲ. ಆಯ್ತು ಸರ್, ಆಯ್ತು ಗುರುಗಳೇ ಅಂತ ಹೇಳೋಣ. ಇವತ್ತು ಅವನ ಅಚೀವ್ಮೆಂಟ್ ಇಲ್ಲಿ ನಾನು ಹೇಳ್ತಾ ಇದ್ದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ನಿಮ್ಮಲ್ಲಿ ವಿಶೇಷವಾದ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನ ಸರಿಯಾಗಿ ನೀವು ಬಳಕೆ ಮಾಡ್ಕೊ ಸದ್ಬಳಕೆ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ಬಳಕೆ ಮಾಡ್ಕೊಂಡಾಗ ಈಗ ಅವರಿಗೆ ನೆಕ್ಸ್ಟ್ ಡಿಗ್ರಿ ಕಾಲೇಜ್ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಕೆಲಸ ಸಿಗುತ್ತೆ. ಇಂಥ ಇವತ್ತು ನಮ್ಮ ಕಾಲೇಜಿನಲ್ಲಿ ಬಂದಿರುವಂತ ಎಲ್ಲ ಸೆವೆನ್ ಪಿಲ್ಲರ್ಸ್ ಅಂತ ಹೇಳ್ತೀವಿ ನಾವು. ಈ ಕಾಲೇಜಿನ ಸಮಗ್ರ ಅಭಿವೃದ್ಧಿಗೆ ಇರಂತ ಈಗ ಈಗ ತಾನೇ ಬಂದಿರಂತ ನಮ್ಮ ಕಾಲೇಜಿನ ಯುವ ಪೀಳಿಗೆ ಫೈವ್ ಜಿ ಅಂತ ಹೇಳ್ತೀವಿ ನಾವು. ಅವರು ಇಡೀ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ರ್ಯಾಂಕ್ ಅಂತ ತೆಗೆದುಕೊಂಡು ನಮ್ಮ ಕಾಲೇಜ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಂಥ ಒಂದು ಉತ್ತಮ ಮೌಲ್ಯವುಳ್ಳಂತಹ ಏನು ಶಿಕ್ಷಕರನ್ನ ಇಟ್ಕೊಂಡು ನೀವು ನಿಮ್ಮ ಭವಿಷ್ಯವನ್ನ ಏನು ಸರಿಯಾಗಿ ಇದು ಮಾಡ್ಕೊಂಡ್ರೆ ಖಂಡಿತ ನೀವು ಕೂಡ ನಮ್ಮ ನವೀನ್ ಕುಮಾರ್ ರೀತಿಯಲ್ಲಿ ಬದಲಾವಣೆ ಆಗ್ತೀರಾ. ಆ ಬದಲಾವಣೆಗೆ ನೀವು ನಿರಂತರವಾಗಿ ಪ್ರಯತ್ನ ಮಾಡಬೇಕು. ನಿಮ್ಮ ಪರಿಶ್ರಮ ಎಲ್ಲಿರುತ್ತೆ ಅಲ್ಲಿ ಮಾತ್ರ ನೀವು ಸಕ್ಸಸ್ ಆಗಕ್ಕೆ ಸಾಧ್ಯ. ಆ ರೀತಿಯಾಗಿ ನೀವು ವಿದ್ಯಾರ್ಥಿಗಳು ನಿಮ್ಮ ಗುರಿಯನ್ನು ಇಟ್ಕೊಳ್ಳಿ, ಆ ಗುರಿಯನ್ನ ಈಡೇರಿಸಿ ಅಂತ ಹೇಳ್ತಾ ನಾನು ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ.